ಹಸ್ತಿನಾವತಿಯ ಮಹಾರಾಜ ಜನಮೇಜಯನು ವಂದಿಸಿದಾಗ ಉತ್ತಂಕನು ಆಶೀರ್ವದಿಸಿ ನಂತರದಲ್ಲಿ ಈ ರೀತಿ ಹೇಳಿದನು. ಮಹಾರಾಜ, ನೀನು ಆಡಳಿತವನ್ನು ಉತ್ತಮವಾಗಿಯೇ ನಡೆಸಿರುವೆ, ಪ್ರಜೆಗಳು ಕ್ಷೇಮವಾಗಿದ್ದಾರೆ. ಆದರೆ ದುರ್ಮರಣವನ್ನು ಹೊಂದಿದ ನಿನ್ನ ತಂದೆಗೆ ಸಮಾಧಾನಪಡಿಸಲಿಲ್ಲ. ಅದಕ್ಕಾಗಿ ನೀನು ಪ್ರತೀಕಾರವನ್ನು ಕೈಗೊಂಡಿಲ್ಲ ಎಂದನು. ಜನಮೇಜಯನು ಪರೀಕ್ಷಿತ ಮಹಾರಾಜನು ಮಾಡಿದ ತಪ್ಪಿಗೆ ಶೃಂಗಿಯ ಶಾಪಕ್ಕೆ ತುತ್ತಾದನು ಎಂದು ತಿಳಿದಿದ್ದನು. ಆದುದರಿಂದ ಯಾರ ಮೇಲೆ ಪ್ರತೀಕಾರ, ಯಾಕೆ ಎಂದು ಉತ್ತಂಕನನ್ನು ಕೇಳಿದನು. ಆಗ ಉತ್ತಂಕನು, ನಿನ್ನ ತಂದೆಯವರನ್ನು ಮಂತ್ರಿಗಳು, ಸೇನೆ ಎಲ್ಲವೂ ಸುರಕ್ಷಿತವಾಗಿಟ್ಟರೂ ತಕ್ಷಕನು ನಿನ್ನ ತಂದೆಯನ್ನು ಕೊಲ್ಲಲಿಲ್ಲವೇ? ಅದಕ್ಕೆ ಪ್ರತೀಕಾರ ಬೇಡವೇ ಎಂದು ಪ್ರಶ್ನಿಸಿದಾಗ ಜನಮೇಜಯನಿಗೆ ತಕ್ಷಕನ ಮೇಲೆ ಕೋಪವುಂಟಾಯಿತು. ಆದುದರಿಂದ, ಪೂಜ್ಯರೇ, ನಾನೀಗ ಏನು ಮಾಡಬೇಕು ನೀವೇ ಹೇಳಿರಿ ಎಂದು ಪ್ರಾರ್ಥಿಸಿದನು. ನನ್ನ ತಂದೆಯ ಮರಣಕ್ಕೆ ಕಾರಣನಾದ ತಕ್ಷಕನ ವಂಶವನ್ನೇ ನಾಶಪಡಿಸಬೇಕು, ಅದಕ್ಕಾಗಿ ಯೋಗ್ಯ ಕಾರ್ಯವನ್ನು ಹೇಳಿರಿ ಎಂದಾಗ ಪುರೋಹಿತರು, ಮಹಾರಾಜ, ಸರ್ಪಯಾಗವೆಂಬುದಿದೆ.